ಅಲ್ಲ ಶಣವಕ್ಕ, ನಾನು ಕೆಲಸ ಚಂದ ಮಾಡಂಗಿಲ್ಲನ? ಹಾಂ, ಕೆಲಸ ಚಂದ ಮಾಡ್ಲಾರ್ದ ನೀ ನಾನು ಕೂಲಿ ಕರಿತಿರ್ಬೇಕನ? ಹೆಂಗಾರ ಮಾತಾಡ್ತೀವ ಯವ್ವ ನೀಯರ? ಅಯ್ಯ ನಮ್ಮವ್ವ, ನಾ ಏನು ಹಂಗಂದಿಲ್ಲ ತಗೋ. ಅಲ್ಲ, ಕೆಲಸ ಮಾಡೋದು ಬಿಟ್ಟು ಬರೀ ಮಾತಾಕ್ಕವು ಜಾಸ್ತಿ, ಚಲ್ ಕೆಲಸನೂ ಮಾಡುವ ತನ್ನೆವ ಯವ್ವ. ಮತ್ತೇನು ಅಂದಿಲ್ ತೋರ ತಾಯಿ, ನೀ ಏನೊಮ್ಮ ಜಗಳಕ್ಕ ನಿಂತು ಬಿಡ್ತೀನಿ ನೋಡು. ಆ ಅಲ್ಲ, ನಿಂಗೆ ಏನು ಅನ್ಬಾರ್ದು ನೋಡು ಚಂದ್ರಿ. ನೀವು ನೀ ಆದ್ರೆ ಎಲ್ಲರಿಗೆ ಎಲ್ಲ ಅಂತೀಯಲ್ಲಿ, ಅದ ನಿನಗೆ ಬೇರೆ ಏನಾರ ಅಂದ್ರೆ ಅಂದ್ರೆ ಒಟ್ಟು ತಡ್ಕೊಳ್ಳೋದು ನೋಡ್ಲಿ ನೀನು. ಹಾಂ ಅಲ್ಲ ಶಣವಕ್ಕ, ಆಕಿ ಯಾರು ಗೆಳತಾಳಕಿ? ಹ್ಞೂ, ನಿನ್ನ ಮಗಳು ಗಿರ್ಜಿ ಗಿರ್ಜಿ ಗೆಳತಾಳ ವಯವ್ವ. ಹಾಂ, ನಿನ್ನ ಮಗಳು ಹೆಂಗೆ ಹಾರಿ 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 ಬರ್ತಾಳ ನೋಡು ಮಂದಿ ಮೇಲೆ, ಹಂಗೆ ಈಕಿನೂ ಹಾರಿ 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 ಹೋಗ್ತಾಳ. ಹ್ಞೂ, ನಮ್ಮ ಊರಾಗ ಆಕಿನ ಬಿಟ್ರೆ ಈಕಿನ ನೋಡು. ಕಸವ, ನೀ ಒಂದಿಟ್ಟು ಮುಚ್ಕೊಂಡು ಕುಂದಿರ್ತೇನೆ. ಅಲ್ಲ ಕೂಡಿ ಇಡ್ತಾನ ಮಾತಾಡುವಾಗ ಏನದಂದ್ರೆ ಆ ಧಾರಾವಾಹಿ ಹಂಗಾಯ್ತು ಈ ಧಾರಾವಾಹಿ ಹಿಂಗಾಯ್ತು ಅಂತ ಹೇಳಿ ಮಾತಾಡ್ದಿ. ಈಗ ಏನದಂದ್ರೆ ಶಣವಕ್ಕ ಬರ್ತಲಕ್ಕೆ ನನ್ನ ಮೇಲೆ ಹಾಕಿ ನೋಡಿ ಎಲ್ಲ. ಅದಕ್ಕೆ ಅಂತಾರೆ ನೋಡುವ ಯವ್ವ ತಾಯಿ. ಏನೋ ಅಂತಾರಲ್ಲಾರು, ಕಳ್ರು ನಂಬಿದ್ರು ಕುಳ್ರು ನಂಬಾರ್ದತ್ತ. ನಿನ್ನಂತರ ನೋಡ ಮಾಡಿರ್ಬೇಕು ಮತ್ತದು. ಅಯ್ಯ ಹೌದು ಹೌದು ತೋರವ್ವ, ಭಾಳ ಎತ್ತರಿದಿ ನೋಡು. ಹ್ಞೂ, ಹೇಳಕ್ ಬಂದಾಳ ಇಲ್ಲಿ. ನಂದೇನು ಕುಳಿದ್ದೀನಿ ಅಂತ ಹೇಳಕ್ ಬಂದೀವ ನೀನು? ಇಂಥವ ಮಾತಾಡು ಒಟ್ಟು ಬರೀ. ಹ್ಞೂ ಶಣವಕ್ಕ, ಈಗಿನ ಕೈಲಿ ಚಂದ ಕೆಲಸ ಮಾಡ್ತಾನೆ ನಮ್ಮ ಕೂಡಿ. ಏ ಯವ್ವ, ಯಾರಿಗೆ ಹೇಳುದು ಯಾರಿಗೆ ಬಿಡೋದು ಬಿಡು ಯವ್ವ ತಾಯಿ. ಈಗೆಲ್ಲ ಕೂಲಿ ಮಾಡೋರ್ತ ಭಾಳ ಡಿಮ್ಯಾಂಡ್ ಆಗೈತಿ. ನಮ್ಮಂಥ ಹೊಲ ಇರೋರು ಸುಮ್ಮನೆ ಅಂತಾರಲ್ಲ, ಹೆಸರಿಗೆ ಅಟ್ಟ ನಾವು ಎಲ್ಲ ನಿಮ್ದ ಇರ್ತೈತಿ. ಆತ್ ತೋರ್ವಾ ಮಾಡ್ರಿ, ಇನ್ನೇನೈತಿ ಮಾಡ್ರಿ, ಎಟ್ಟಕ್ಕೈತೆ ಮಾಡ್ರಿ. ಯವ್ವ ನೀ ಅಟ್ ಬ್ಯಾಸರ ಮಾಡ್ಕೊಬೇಡ ಬಿಡುವ ಯವ್ವ. ಅಲ್ಲ ಕೆಲಸ ಮಾಡ್ತೀವಿ ತಗೋ, ನಾ ಏನು ಮಾಡಂಗಿಲ್ಲನು. ಅಲ್ಲ ಈ ಸೊಕ್ಕನು ಟೊಮೆಟೊ ಹರಲ್ಲ ನಾವು ಹಂಗ ಕುಂದಿರ್ತೀವನು, ಹಂಗ ಕೂತ್ರ ಹೊಲ ಹಾಕೈತೇನು? ನೀನು ಬಾರಿ ಹೇಳ್ತಿ. ಆತ್ ತಗೋ, ಹರಿತಿ ತಗೋ, ಒಂದಿಟ್ಟು ಬುಟ್ಟಿಯಾರ ತಂದು ಕೊಡ ಯವ್ವ ಹೋಗಿ. ಹಂಗ ಸಂಜಿಗೆ ಒಂದಿಟ್ಟು ಚುರುಮುರಿ ಬಜ್ಜಿ ಹೇಳವ ಯವ್ವ ಅನ್ನಗ. ಏನು ಯವ್ವ ನೀ ಅಂತ ಬರೀ ಒಣ ಚಾ ಕೊಡ್ತೀನಿ ನೋಡುವ ಅಟ್ಟ. ಅದ ಮಂದಿ ಹೊಲಕ್ಕೆ ಹೋದ್ರೆ ನೋಡು ಹೆಂಗೆ ಕೊಡ್ತಾರ. ಏ ಯವ್ವ ಅಲ್ಲ ಚಂದ್ರಿ, ನಿನಗೆ ಕೂಲಿ ಕೊಡೋದಲ್ಲ ಅಂತ ಹೇಳಿ ಮತ್ತೆ ಚುರುಮುರಿ ಬಜ್ಜಿನೂ ನಾವ ಕೊಡ್ಬೇಕೇನ್ಲೆ? ಆ ಬಿಟ್ರೆ ಅಡಿಗೆನೂ ಮಾಡಿ ಹಾಕತ್ತಿ ನೋಡುವ ಸಂಜೆ ಮಾಡಿ ನೀವು ಒಂದ್ಸಲ ಅಡಿಗೆನೂ ಮಾಡಿ ಹಾಕುವ ಶಣವಕ್ಕ, ಇಲ್ಲ ಉಂಡು ಹೋಗ್ತೀನಿ ಅಂತಿದ್ ನೋಡಿ ನೀನು ಅಂತಾಕಿದ್ದಿ ನೋಡ್ಲೆ ನೀನು. ಯಾವ ಊರಾಗ ಹೋಗ್ಬಿಟ್ರು ಹೊಳ್ಳಿ ನಮ್ಮ ಊರಿಗೆ ಬರ್ತೀನಿ ನೋಡಿ. ಎಲ್ಲಿ ಅಂತ ಸಮುದ್ರದಾಗ ಹೋಗಿ ಮುಳುಗಿಸಿದ್ರು ತೇಲ್ಕೊಂಡ್ ಬರ್ತಿ ಬಿಡು ನೀನು ಅಂತಾಕಿದ್ದಿ ನೋಡಿ ನೀನಾರ. ಅಲ್ಲ ಶಣವಕ್ಕ, ಆಕಿ ಮೊದ್ಲ ಹೀರೋಯಿನ್ ಆಗಾಕಿದ್ಲಕಿ, ಏನೋ ಅಪ್ಪಿ ತಪ್ಪಿ ಕೂಲಿ ಮಾಡಕತ್ತಾಳ. ಆಕಿ ಅಂತ ಹೋಗಿ ನೀ ಮಾತಾಡಕತ್ತಿಯಲ್ಲ ಯವ್ವ ತಾಯಿ, ಆಕಿ ಮಣಿತಿರ್ಬೇಕನ್ನ ನಿನ್ನ ಮಾತಿಗೆ. ಹ್ಞೂ ರಮಾಬಾಯಿ, ಇದೇನಂದಿ ಬರಬ್ಬರಂದಿ ನೋಡುವ ಯವ್ವ. ಈಕಿನ ಈಕಿನಂತಕ ನಾ ಮಾತಾಡಿ ಗೆದ್ಲಕಕ್ಕೈತ ಮತ್ತೆ. ಅಟ್ಟ ಅಟ್ಟ ತೋರ್ವಾ ಆತ್ ತೋರ್ವಾ ಯವ್ವ, ಹೇಳ್ತೀನಿ ತಗೋ. ಚುರುಮುರಿ ಬಜಿ ಇಲ್ಲ ಹೇಳ್ತೀನಿ ತಗೋ. ಮತ್ತೆ ಒಂದು ಸಾಲ ಹೆಚ್ಚಿಗೆ ಹರಿದು ಹೋಗ್ಬೇಕಾ ಮತ್ತೆ ಟೊಮೆಟೊ ನೀ? ಏವಾ ಏನ ಯವ್ವ, ಒಂದು ಪ್ಲೇಟ್ ಬಜ್ಜಿ ಚುರುಮುರಿ ಕೊಡಿಸ್ಕಿಸಿದ್ರ ಒಂದು ಸಾಲ ಹರಿ ಅಂತಿಲ್ಲ, ಇವೇನು ತೊಡೆಯವನ? ಕಂಡಪಟ್ಟಿ ಟೊಮೆಟೊ ಆಗ್ಯವ್ವ, ಎಲ್ಲಿ ಹರಿದ ಯವ್ವ ತಾಯಿ? ಬ್ಯಾಡ ಬಿಡವ ಯವ್ವ, ನಮ್ಮ ಮನೆಗೆ ಹೋಗಿ ಮಾಡ್ಕೊಂಡು ತಿಂತೀನಂತ ಬೇಡ. ಏವ್ವ ಸುಮ್ಮನೆ ನಿಂತೋರ ತಾಯಿ, ಎಟ್ಟಕ್ಕೆ ತಟ್ಟು ಹರಿ. ಹ್ಞೂ ತರಿಸ್ತಂತು ಬಜ್ಜಿ ಚುರುಮುರಿ ಎಲ್ಲ ಆತು ತರ್ಸ. ಮತ್ತೆ ಏನು ಭಾಳ ಖಂಡಪಟ್ಟಿ ಅದಕ್ಕೆ ಹತ್ತೈತಿ, ತರಿಸ್ತೀನಿ ತಗೋ, ತರಿಸ್ಕೊಡ್ತೀನಿ ಅಂತ ಹರಿರಿ. ಆತ್ವಾ ಯವ್ವ, ಬಜ್ಜಿ ಚುರುಮುರಿ ತರಿಸ್ತಾತ್ ನೋಡ್ವಾ, ಹೇಳಿ ನೋಡ್ರಿ ಚಂದಾಗಿ ಹರಿರಿ ಎಲ್ಲರೂ. ಹ್ಞೂ ಮತ್ತೆ ಟೊಮೆಟೊನ ಅಲ್ಲಿ ಇಲ್ಲಿ ಬಿಡಕ್ಕೆ ಹೋಗ್ಬೇಡ್ರಿ, ಪಾಪ ಶಣವಕ್ಕ ಮೊದಲ ಏನು ಅನ್ನಂಗಿಲ್ಲಕ್ಕಿ ಸಂಬಾಯ್ತಾಳ. ಹ್ಞೂ ಚಂದಾಗಿ ಹರಿರಿ. ಅಲ್ಲ ಚಂದ್ರಿ, ಅಲ್ಲ ಇಡ್ತಾನ ಹಂಗ ಹಿಂಗ ಅಂತ ಹೇಳಿ ಮಾತಾಡಕ್ ನೀನ. ಮತ್ತೇನಂದ್ರೆ ಈಗ ನಮ್ಗೆ ಚಂದ ಹರಿಯತ್ತಿ ಅದೇ. ಹ್ಞೂ ಆಕಿ ಹಂಗ ಆಕಿ ಬಿಟ್ರಕಿ ನಮ್ಮ ಕೈಲಿ ಹರ್ಸ್ಕೆ ತಾ ಅತ್ತೆ ಮಾತಾಡ್ಕೊಂಡು ಹೋಗ್ಕೊಳಕಿ. ಹ್ಞೂ.
ಅಂದಂಗ ಏನು ಬಾ ಶಣವಕ್ಕ, ಸೊಸಿ ಏನೋ ಹೊಟ್ಲಳತ್ತ ಜೋರು ಬಿಡುವ ಅಂದ್ರ. ಹ್ಞೂನವ ಹೊಟ್ಲಳ ನೋಡು. ಹ್ಞೂ ನಿಮಗೆ ಯಾರು ಹೇಳಿದ್ರವ ಸುದ್ದಿ? ಅಯ್ಯ ಊರು ತುಂಬ ಗೊತ್ತೈತಿ, ನನಗೆ ಗೊತ್ತಿರಂಗಿಲ್ಲನ. ಹ್ಞೂ ಎಲ್ಲರಿಗೂ ಗೊತ್ತದ್ವ. ಹ್ಞೂ ಚಲೋ ತೋರ್ವ, ಮದುವೆಯಾಗಿ ನಾಲ್ಕೈದು ವರ್ಷ ಆಗಿತ್ತು ಪಾಪ, ಆಗಿದ್ದಿಲ್ಲ ಆಗಿದ್ದಿಲ್ಲ ಅನ್ನಕತ್ತೈತಿ. ಆಯ್ತು ನೋಡ್ವಾ, ಚಲೋ ತಗೋ. ಹ್ಞೂನವ ಅದೊಂದು ದೇವ್ರ ಕಾಣ್ತಾ ಇದನ. ಆಯ್ತು ನೋಡ್ವಾ, ನಮಗೆ ಅದ ಚಿಂತೆ ಆಗಿತ್ತು, ಅಕ್ಕವ ಇಲ್ಲ ಅಕ್ಕವ ಇಲ್ಲ ಅಂತ ಹೇಳ್ಕೇಶಂದ್ರ ಪಾಪ ಆಕಿನ ಬೇಸರ ಮಾಡ್ಕೊಂಡಿದ್ಲು ಮಕ್ಕಳ. ನಮಗೇನು ಬಿಡು, ಅದೇನು ಚಿಂತೆ ಅದೇನು ಅಂತ ಪರಿ ನಾವೇನೋ ಇದು ತೊಗೊಂಡಿದ್ದಿಲ್ಲ ಮನ್ಸಿಗೆ. ಹ್ಞೂ ನಮ್ಮ ಲಕ್ಷ್ಮಿಗೆ ಭಾಳ ಚಿಂತೆ ಆಗಿತ್ತು. ಆಯ್ತು ನೋಡ್ವಾ ಅದೊಂದು. ಅಲ್ಲ ಶಣವಕ್ಕ, ಅನ್ನಂಗ ಆಕಿ ಆಕಿ ಕವಿತಾನು ಹೊಟ್ಲತ್ತ ಹೌದನ? ಹ್ಞೂನವ ಮೊಮ್ಮಗಳನ್ನು ಹೊಟ್ಲಾಳೋಡು. ಹ್ಞೂ ಅಕ್ಕಿಂದಾದ್ಮೇಲೆ ಈಕಿಗೂ ನಿಂತೈತಿ ಎಲ್ಲ ನಮ್ಮ ಕವಿತನ ಕಾಲ್ಗುಣನೇ ಅನ್ಬೇಕು ನೋಡುವ. ಆಕಿ ನಿಂತಾಣ ಈಕಿಗೂ ನಿಂತೈತಿ ನೋಡುವ. ಭಾಳ ಅಂದ್ರೆ ಭಾಳ ಚಲೋ ಅಲ್ವಾ. ಆತು ಅಂದ್ರೆ ಎರಡೆರಡು ಸಲ ಹೋಳಿಗೆ ಊಟ ಉಣ್ತೀವಿ ಅಂದ್ರೆ. ಅಯ್ಯವ್ವ ಉಣಕತ್ತಿ ತಗೋರವ್ವ, ನೀ ಹೋಳಿಗೆ ಊಟ ಉಣೋದು ದೊಡ್ಡದ, ನಾವು ಹಾಕೋದು ದೊಡ್ಡದ ಹೇಳು. ಹಾಂ ಎರಡೆರಡು ಸಲ ಯಾಕೆ ನಾಲ್ಕು ನಾಲ್ಕು ಸಲ ಉಣು, ಯಾರು ಬೇಡ ಅಂತಾರೆ ಹೇಳು ನೋಡಮ್ಮ. ಏನ ಅಲ್ಲಿ ಚಲೋ ಆತ್ ತೋರ್ವ. ಹಾಂ ಅಂತೂ ಇಂತೂ ಪಾಪ ಸರು ಭಾಳ ಹೈರಾಣ ಹೈರಾಣ ತಿನ್ನಕತ್ತಾಳ. ಪಾಪ ಬಣ್ಣತನ ಹೆಂಗೆ ಮಾಡ್ತೈತು ಏನು ಕತ್ತಿನೋ ನೋಡುವ ಇವ. ಹ್ಞೂನವ ನಮಗೂ ಅದ ಅನ್ಸಿತ್ತು ನೋಡುವ. ಮೊನ್ನೆ ಅದ ಮಾತಾಡಕತ್ತಿದ್ವಿ ನಮ್ಮ ಮನ್ಯಾಗ ಎಲ್ಲಾರು ಕೂತು. ಅಲ್ಲ ಸರು ಅಷ್ಟು ಕಷ್ಟ ಪಡಕತ್ತೈತಿ, ಕೂಲಿಗೆ ಹೋಗಿ ನಾಲಿಗೆ ಹೋಗಿ ಜೀವನ ಮಾಡಕತ್ತಾರ. ಇಂಥದ್ರಾಗ ಮಗಳ ಹೊಟ್ಲೆಗಳತ್ತ ಹೆಂಗೆ ಬಣತನ ಮಾಡ್ತಾಳೋ ಏನು ಕತ್ತಿನೋ, ಎಟ್ ಹೈರಾಣ ನೋಡೋದ್ಕಿಂತ ತನಕತ್ತಿದ್ರವ ಎಲ್ಲರೂ. ಏನು ಮಾಡೋದವ ಮತ್ತ? ಅಲ್ಲ ಆಕಿನ ದೈವಕ್ಕೆ ಬಂದೈತಿ, ಮತ್ತು ಮಾಡ್ಬೇಕೇನೈತಿ ಹೇಳು. ಮಾಡೋದವ ಹಂಗ ಹೆಂಗಾರ ಆಟ ಆಲಿಲ್ಲ ಅಂದ್ರೂ ನಮ್ಮ ಕೈಲಿ ಆದಟ್ಟರ ಮಾಡ್ಬೇಕಲ್ಲ, ಮಾಡ್ತಾಳೆ ಪಾಪಕಿ. ನಾವು ಹೇಳಿ ಅದ ಕುಬಸ ನಾನು ಮಾಡ್ತೀನಿ ಅಂತಂದೀನಿ. ಅವರೆಲ್ಲ ಪಾಪ ಬ್ಯಾಡ ಬ್ಯಾಡ ಅಂದು ನಾನು ಏನು ಗಳಿಸಿ ಏನು ತೊಗೊಂಡು ಹೋಗೋದೈತಿ, ನಾನು ಮಾಡ್ತೀನಿವಾ, ನೀ ಏನು ಅದ್ರದ್ದು ಕಾಳಜಿ ಮಾಡಬೇಡ, ಸಾಲಾಗೆಲ್ಲ ಮಾಡ್ಕೋಬೇಡ ಅಂತ ಹೇಳೀನಿ, ಮಾಡ್ತೀನಿ. ಯವ್ವ ಭಾಳ ಚಲೋ ನೋಡ ಶಣವಕ್ಕ. ಅಲ್ಲ ಈಗಿನ ಕಾಲದಾಗ ಯಾರು ಮಾಡ್ತಾರೆ ಹೇಳು? ಹಾಂ ಅದ ಅನ್ನಕತ್ತಿದ್ರು ನೋಡಿ ಮೊನ್ನೆ ನಮ್ಮ ಓಣ್ಯಾಗ್ನು ಶಣವಕ್ಕ ಕುಬ್ಸ ಮಾಡ್ತಾ ಇರ್ತ ಕವಿತಾಗ ಎಷ್ಟು ದೊಡ್ಡ ಮನ್ಸದ ಯವ್ವಕಿಂದು ಅಂತ ಅನ್ನಕತ್ತಿದ್ರು ಎಲ್ಲರೂ. ಅಯ್ಯ ರಮಾಬಾಯಿ, ಅಲ್ಲ ಅದ್ರಾಗ ಏನು ದೊಡ್ಡ ಮನ್ಸೈತಿ ಹೇಳು? ಆಕಿನೂ ನನ್ನ ಮೊಮ್ಮಗಳಲ್ಲ, ಆಕೆ ಏನು ಬೇರೆದೇ ಕೇಳೋಣ ಹೇಳು? ನಮ್ಮ ಅಕ್ಕ ಕಷ್ಟ ಬಂದೈತೆ ಅಂದ್ರೆ ನನಗೂ ಕಷ್ಟ ಬಂದಂಗೆ ಇಲ್ಲ. ಹ್ಞೂ ಅದೇ ಮಾಡೋದ್ವ, ಇನ್ನೇನು ಮಾಡೋದೈತಿ, ಬಂದಂಗೆ ಮಾಡ್ಕೊಂಡು ಹೋಗ್ಬೇಕು. ಇವ ಏನ ಹೇಳುವ, ಈಗಿನ ಕಾಲದಾಗ ಅಕ್ಕ ತಂಗಿಯರು ನನಗೆ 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 ಅಂತ ಹೇಳಿ ಬಡ್ದಾಡ್ ಸಾಯ್ತಿರ್ತಾವ. ಅಂಥದ್ರಾಗ ನಿಮ್ಮ ಅಕ್ಕ ಕಷ್ಟ ಬಂದದಂದ್ರೆ ಮೊಮ್ಮಗಳಿಗೆ ಆಕಿನ ಮೊಮ್ಮಗಳವ, ಆಕಿನ ಮೊಮ್ಮಗಳದ್ದು ಮಾಡ್ತೀನಿ ಅನ್ನಕತ್ತಿ ಅಂದ್ರೆ ನೀನ ಭಾಳ ದೊಡ್ಡ ಗ್ರೇಟ್ ಬಿಡು. ಎಂಥ ಧಾರಾವಾಹಿಗೊಳಗೂ ಇಲ್ಲ ಬಿಡುವ ನಿಮ್ಮಂಗೆ ಅಕ್ಕ ತಂಗಿಯರು. ಏ ವಾ ಏನು ಬಿಡವ, ನಮಗೇನು ಅಂತ ಪರಿ ಗೊತ್ತಿಲ್ಲ. ನಾವೇನು ಭಾಳ ಟಿವಿ ಗಿವಿ ನೋಡಂಗಿಲ್ವ. ಎಲ್ಲಿ ಟಿವಿ ನೋಡೋದು? ಟಿವಿ ನೋಡೋಕೆ ಪುರ್ಸತ್ತಿರಂಗಿಲ್ಲ, ಮನೆಗೆ ಹೋಗಂತಕ್ಕೆ ಅದು ಕೆಲಸ ಇದು ಕೆಲಸ ಇರ್ತೈತಿ. ನಾ ಏನು ಭಾಳ ಟಿವಿ ನೋಡಲ್ವಾ. ಏಯವ ಟಿವಿನೇ ನೋಡಂಗಿಲ್ಲ. ಅಲ್ಲ ಕೋಳಿ ಎಂತ ಚಲೋ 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 ಧಾರಾವಾಹಿಗಳು ಬರ್ತಾವ, ನೋಡೋದು ಬಿಟ್ಕೇಶಿಂದ್ರ ನೋಡಲ್ಲಂತಿಯಲ್ಲ ನೀ ಎಂತ ಕಿದ್ದಿದ್ದಿ ನೋಡು. ಧಾರಾವಾಹಿಗಳು ಎಂತ ಬರ್ತಾವ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಎಷ್ಟು ಭಾರಿ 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 ಧಾರಾವಾಹಿ ಇರ್ತಾವ. ಹ್ಞೂ ನೀವು ಒಮ್ಮೆ ನೋಡಕ್ಕೆ ಶುರು ಮಾಡ್ದಂದ್ರೆ ಒಟ್ಟು ಬಿಡಂಗಿಲ್ಲ ನೋಡು, ಹಂಗಿರ್ತಾವ ನೋಡಿ ಧಾರಾವಾಹಿಗಳು. ಹ್ಞೂ ಹೇಳು ಅಕ್ಕಿಗೋಬೇಕಿ ಹೇಳು, ನೀ ಒಬ್ಬಾಕಿ ನೋಡಿದ್ದು ಸಾಕಾಗಲಾಗೈತಿ, ನೋಡಿ ನೋಡಿ ಅದ್ರಾಗಿದ್ದಂಗೆ ಮಾಡ್ತಿದ್ದಿ, ಮತ್ತು ಊರ ಮಂದಿಗೆಲ್ಲ ಅದ ಹಚ್ಚಿಡು ಮತ್ತೆ. ಇವ ಹೌದು ತೋರ್ವ, ನಾ ಅದ ಮಾಡ್ತೀನಿ, ಮತ್ತು ಪಾಪ ನೀ ನೋಡಂಗೆ ಇಲ್ಲ ನೋಡು, ಕಣ್ಣು ಮುಚ್ಕೊಂಡು ಕುಂದಿರ್ತೀನಿ ನೋಡು. ಇವ ಆತ ತೋರ್ವ, ಇವ ಮಾತಾಡಕ್ಕೆ ಶುರು ಮಾಡಿದ್ರಂದ್ರೆ ಮುಗಿಯಂಗಿಲ್ಲ ಅವೇನು ಮಾತು ದಂಡಿಗೆ ಹತ್ತಲ್ಲ. ಬರ್ರಿ ಟಮಾಟೆ ಹರಮ್, ಮತ್ತು ಆಮೇಲೆ ಏನದಂದ್ರೆ ಬಸ್ಸು ಬಂದಂದ್ರೆ ಮತ್ತು ನಮಗ ಶಣ ಕೂಡೆ ಬೈತಾನವ. ಹರಿ ಟಮಾಟೆ ಹರಿ. ಹ್ಞೂನವ ಆತು ಟಮಾಟೆ ಹರಿತೀವತ್ತ, ಹೋಗಿ ಒಂದು ಬುಟ್ಟಿ ತೊಂಬರ ಶಣವಕ್ಕ ಹಾಕ್ಲಕ್ಕ, ಟಮಾಟೆ ಹರಿದರ್ದು ಹಾಕ್ತೀವತ್ತ, ಬುಟ್ಟಿ ತೊಂಬ ಹೋಗೊಂದು ಹಂಗ ಒಂದಿಷ್ಟು ನೀರು ತೊಂಬರ ಇವ ಕುಡಿಲಕ್ಕ. ಆತ್ ತಗೋರ್ವ ತರ್ತೀನಿ ತೋ.
ಏನೇ ಹೇಳಬಾ, ಶಾಣವಕ್ಕ ಭಾರಿ ಅಂದ್ರೆ ಭಾರಿ ಹೇಳ್ಬಿಡು. ಅಲ್ಲ ಅವ್ರಿಗೆ ಕಷ್ಟ ಬಂದ ಅಕ್ಕ ಕಷ್ಟ ಬಂದೈತೆ ತಾ ಎಟ್ಟು ಇದ್ರಲ್ಲೇ ನೋಡ್ಕೋತಾಳೆ ನೋಡಕ್ಕಿ. ಹಾಂ ಒಂದು ಜರಾರ ಬಿಟ್ಟು ಕೊಡ್ತಾಳೆ ನೋಡ, ಒಟ್ಟ ಬಿಟ್ಟು ಕೊಡಲ್ಲ ನೋಡು. ಏವ್ವ ತಾಯಿ, ಇದ್ರಿಂತ ಇರ್ಬೇಕು ನೋಡುವ ಅಕ್ಕ ತಂಗ್ಯಾರ. ನಮ್ಮವ್ವ ವೇವ ತಾಯಿ ಬಡ್ಕೊಂಡು ಬಡ್ಕೊಂಡು ತಿತ್ತಾವ ನಮ್ಮವ್ವ. ಅಯ್ಯ ಎಲ್ಲರೂ ಹಂಗ ಇದ್ರ ಜಗತ್ತು ಹೆಂಗೆ ನಡಿತೈತಿ? ಹಂಗೂ ಇರ್ಬೇಕು ಹಿಂಗೂ ಇರ್ಬೇಕು, ಎಲ್ಲರೂ ಇರ್ಬೇಕು, ಎಲ್ಲರಿದ್ರ ಜಗತ್ತು ನಡಿತೈತಿ. ಆ ಕೈಯಾಗ ಐದು ಬಳ್ಳ ಒಂದೇ ಥರ ಇದ್ರ ಊಟ ಮಾಡಕ್ಕಾಕಿತ್ತನ? ಹಂಗವ ಇದನ್ನು ಎಲ್ಲ ಎಲ್ಲ ಥರ ಇರ್ತಾರ, ಹಂಗ ಬಂದಂಗೆ ಹೋಗ್ಬೇಕವ. ಅಯ್ಯ ಅದೇನಂತಿ ಖರೆ ಐತಿ ಬಿಡುವ ಯವ್ವ. ಹ್ಞೂ ಯಾಕ ಕರ್ಜಿಕಾಯಿ ಎಷ್ಟ್ ಚಂದ ಉಬ್ಲಕತ್ತಾವ ನೋಡ. ಹ್ಞೂ ನೀನು ಅದ್ರಾಗ ಒಂದು ಈಸ ರವಾ ಕಲ್ಸಿದ್ನಲ್ಲ, ಅದಕ್ಕೆ ಚಂದ ಉಬ್ಲಾಕತ್ತಾವ ನೋಡು. ಅಯ್ಯ ಹೌದನ? ಹಿಟ್ನಾಗ ರವಾ ಕಲ್ಸಿದ್ರ ಕರ್ಜಿಕಾಯಿ ಉಬ್ತಾವನ ಮತ್ತ? ಹ್ಞೂ ಮತ್ತು ಅದು ಬರೀ ಹಿಟ್ಟು ಕಲ್ಸಿದ್ರೆ ಇದು ಆಗಂಗಿಲ್ಲ. ಒಂದು ಈಸ ರವಾ ಹಾಕಿಬಿಟ್ರೆ ಚಂದ ಬರ್ತಾವು. ಹ್ಞೂ ಗುಳ್ಳಿ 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 ಕಾಣಿಸ್ತಾವ, ನೋಡೋಕ್ಕೂ ಚಂದ ಅನಿಸ್ತಾವ.
ಗಿರ್ಜಿ ಗಿರ್ಜಿ ಅದೇನ ಮನ್ಯಾಗ?
ಯಾವಾಗ ಬಂದ್ಲವ ಇವಾಗ ಮತ್ತ? ಹಾಂ ಅದೇನು ಬರ್ರವಾ ಬರ್ರಿ.
ಯವ್ವ ಏನ್ ಮಾಡಕತ್ರ ಯವ್ವ ಅಕ್ಕ ತಂಗಿ ಇಬ್ರು ಸೇರಿ?
ಏ ನೀ ಬಂದನಾ? ಹಾಂ ಬಾ ಬಾ ಬಾ. ಏನಿಲ್ಲ ನೋಡವ್ವ, ಕರ್ಜಿಕಾಯಿ ಮಾಡಕತ್ತಿದ್ವೆ, ಚಕ್ಲಿ ಇದು ಮಾಡಿಟ್ಟಿವಿ, ಅದಕ್ಕೆ ಒಂದಿಷ್ಟು ಕರ್ಜಿಕಾಯಿ ಮಾಡಿದ್ರೆ ಮಾಡ್ಲಕತ್ತಿದ್ವಿ ನೋಡುವ. ಹ್ಞೂ ಏನವ ಇತ್ತಾಗ ಬಂದು ಇವಾಗ?
ಅಯ್ಯ ಏನಿಲ್ಲ ಹಂಗ ಬಂದಿದ್ದೆ. ಅದ ನಮ್ಮ ಪ್ಲೇಟ್ ಇತ್ತಲ್ಲಿ ಮನ್ಯಾಗ, ಹ್ಞೂ ತೊಗೊಂಡು ಹೋದ್ರಾಯ್ತೈತೆ ಬಂದೆ ನೋಡು. ಮತ್ತೆ ನೆನಪ ಹೊಕ್ಕತ್ತೆ ಕೋಡಿ, ಒಟ್ಟ ಪ್ಲೇಟೇ ಇಲ್ಲ ಮನೆಗೊಳಗ, ಅವ್ರಿಗೊಂದು ಇವ್ರಿಗೊಂದು ಕೊಟ್ಟು ಎಲ್ಲ ಖಾಲಿ ಆಗ್ಯಾವ ಅದಕ್ಕೆ.
ಅಯ್ಯ ನಿನ್ನ ಪ್ಲೇಟ್ ಮೊನ್ನೆನ ಕೊಟ್ನಲ್ಲ ನೀನು? ಅಯ್ಯ ಇಲ್ಲ ಗಿರ್ಜಕ್ಕ, ಮೊನ್ನೆ ಪಡ್ ತಂದು ಕೊಟ್ಟಾಳ, ಇಲ್ಲೇ ಐತಿ ನಮ್ಮ ಮನೆಗೆ ಐತಿ. ಅಯ್ಯ ಹೌದನ? ಹಾಂ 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 ಆತ್ ತಗೋ, ಕೊಡ್ತೀನಿ ತಗೋ. ಬಾ ಕುಂದ್ರ ಬಾ, ಬಂದಿದಿ ಬಾ, ಒಂದು ನಾಲ್ಕು ಎಲಿಯಾರ ಮಾಡ್ಬಾ ಕರ್ಜಿಕಾಯಿ ಮಾಡಕ್ಕೆ.
ಯವ್ವ ಇದು ಬೇಷ್ ಅದ್ ನೋಡು. ಅಲ್ಲ ಪ್ಲೇಟ್ ಇಸ್ಕೊಂಡು ಹೋಗ್ಬೇಕತ್ ನಾ ಬಂದ್ರೆ ನನಗೆ ಕೆಲಸ ಹಚ್ತೀನಿ ನೋಡುವ. ಹಾಂ ಗಿರ್ಜಿ ಪುಕ್ಕಟ ಕೆಲಸ ತೊಳಕ ಭಾರಿ ಇದಿ ನೋಡ್ಲೆ ನೀ, ನಂಬರ್ ಒನ್ ಇದ್ದಿ ನೋಡ್ಲೆ ನೀನು.
ಅಯ್ಯ ಹೆಂಗ್ಸ ಅಲ್ಲ, ನಿನ್ನ ಮನ್ಯಾಗ ಮಾಡುವಾಗ ನಾ ಏನು ಬಂದ್ ಮಾಡಂಗಿಲ್ಲನ, ಭಾರಿ ಹೇಳಕ್ಕಾಗಿದ್ ಬಿಡು. ಹ್ಞೂ ಕರ್ಜಿಕಾಯಿ ಎಷ್ಟು ಮಂದಿ ಮಾಡ್ತಾರಂದ್ರ ಅಷ್ಟು ಸ್ವಾದ ಬರ್ತಾವತ್ತ, ಅದಕ್ಕೆ ಅಂದೆ. ಬಾ ಬಾ ಒಂದಿಟ್ಟು ಕೈ ಹಚ್ಚ ಬಾ.
ಆತ್ ತೋರ ಯವ್ವ ಮಾಡ್ತೀನಿ, ಇಲ್ಲಾಂದ್ರೆ ನೀ ಎಲ್ಲಿ ಬಿಡ್ತೀವ ಅಂದಂಗ. ಅಲ್ಲ ಅಂತ ಪಂಚಮಿ ಹಬ್ಬ ಇದ್ರ ಕರ್ಜಿಕಾಯಿ ಉಂಡಿ ಚಕ್ಲಿ ಮಾಡ್ಲಾರ್ದಕ್ಕೆ ನೀವು ಒಂದು ಹಬ್ಬಕ್ಕೂ ಏನಯ್ಯವ ಇವಾಗ ಇಂಥ ಪರಿ ಮಾಡಕತ್ತಿಲ್ಲ ಯಾಕ?
ಅಯ್ಯ ಅದ ಏನಿಲ್ಲವ, ನಮ್ಮ ಇರು ಅಳಲ್ಲ, ಆಕಿ ಊರಿಗೆ ಹೊಕ್ಕಳ, ಅದಕ್ಕೆ ಒಂದಿಷ್ಟು ಕರ್ಜಿಕಾಯಿ ಚಕ್ಲಿ ಚುಡುವ ಅದು ಮಾಡಿ ಕಟ್ಟಿದ್ರೈತೆ ಅಂತೇಳಿ ಮಾಡಕತ್ತಿದ್ದು ನೋಡುವ.
ಏವ ಇರುನ ಯಾರ ಯವ್ವ ಇರು?
ಏನಿನ ಕೂಡಿ ಅಲ್ಲ ನಮ್ಮ ನಾದ್ನಿ ಇರಮ್ಮ.
ಏವ ಯಾವಾಗ ಇರು ಅದ್ಲ ಯಾವ ಅಕ್ಕಿ ನಿನಗ? ಅಲ್ಲ ಗಿರ್ಜಿ ಬಾಯಿಗೆ ಬಂದಂಗ ಆ ಹೆಂಗ್ಸ ಈ ಹೆಂಗ್ಸ ಅಂತ ಹೇಳಿ ಬೈತಿದ್ದಿ ಏನವ ಇವತ್ತು ಒಮ್ಮ ಇರು ಇರು ಅನ್ನಕತ್ತಿದಿ, ನನಗೆಲ್ಲ ಗೊತ್ತಾಗಬೇಕವ ಇರು ನೀನು ಇರು ಬಾರು. ಹಾಂ ನಿನಗೆ ಯಾವಾಗ ಇರು ಆತಾಳು ಯಾವಾಗ ಹೆಂಗೆ ಸಾತಾಳು ಒಂದು ಗೊತ್ತಾಗಲ್ಲ ಬಿಡಬೇವ.
ಯವ್ವ ಹಂಗ ನಿಲ್ ತಗೋರವ ಯವ್ವ, ಹಂಗವ ಮನಿ ಅಂದ್ಮೇಲೆ ಒಂದು ಮಾತು ಬರ್ತಾವು ಹೊಕ್ಕವು, ಅದಕ್ಕೆ ಹೇಳಿ ನದ ಮಾಡ್ಕೊಂಡಿರತಕ್ಕತ್ತೇನ. ಹಾಂ ಅದಕ್ಕೆ ಹೊಕ್ಕಳ ಊರಿಗೆ, ಅದಕ್ಕೆ ಮಾಡಿ ಕಟ್ಟಿರಾಯ್ತು. ಹಮೇಶ ಪಾಪ ಆಕಿನ ಮಾಡ್ಕೊಂಬರ್ತಾಳ ಎಲ್ಲರಿಗೂ ನಮ್ಗೆ ತಿಲ್ಲಕ, ಅದಕ್ಕೆ ಈ ಸಲ ನಾವು ಒಂದಿವ್ಸ ಮಾಡಿ ಕಟ್ಟಮ್ಮ ಅಂತ ಹೇಳಿ ಮಾಡಕತ್ತಿದ್ವಿ ನೋಡುವ. ಹ್ಞೂ ಬಾ ಕುಂದ್ರ ಬಾ.
ಏ ಯವ್ವ, ಸೋಗ ಸೋಗ ಕೇಳ್ಬೇಕಿಂದ ಬರೀ ಏನಾರ ಇದ್ದದಕ್ಕೆ ಮಾಡ್ತಿರ್ತಾಳೆ, ಸುಮ್ಮ ಸುಮ್ಮನೆ ಏನು ಮಾಡಂಗಿಲ್ಲ. ಏನೇ ಯಾಕೆ ಮಾಡಿ ಹಾಳಾಕ ಹೋಗ್ತಾವ, ನನಗೇನು ಮಾಡಬೇಕೈತಿ? ಹೆಂಗೋ ಪ್ಲೇಟ್ ಇಸ್ಕೊಂಡು ಹೋಗ್ಲಕ್ಕೆ ಬಂದೀನಿ, ಒಂದಿವ್ಸ ಚಕ್ಲಿ ಸುಡುವ ಉಣ್ಣು ಕರ್ಜಿಕಾಯಿ ತುಂಬ್ಕೊಂಡು ಹೋದ್ರಾಯ್ತದ ಪ್ಲೇಟ್ನಾಗ. ಅಯ್ಯ ಹೌದನ? ಹ್ಞೂ ಅದು ಖರೆ ಐತಿ ಬಿಡು, ಯಾರ ಮನ್ಯಾಗಿರಲ್ಲ ಜಗಳ ಜೂಟ, ಎಲ್ಲಾರ ಮನ್ಯಾಗಿರವ. ಆತ್ ತಗೋ, ಹ್ಞೂ ಬಾ ಮಾಡಂ ಬಾ, ಬರ್ತೀನಿ ಕುಂದ್ರು. ಅಂದಂಗ ಎಲ್ಲಿ ನಿಮ್ಮ ಅತ್ತಿ ನಾದಿ ಕಾಣಲಾಗ್ಯಾರ? ಹ್ಞೂ ಹೊರಗೆ ಯಾರೂ ಇದ್ದಿದ್ದಿಲ್ಲ.
ಅಯ್ಯ ಎಲ್ಲಿ ಹೋಗಿಲ್ಲ ಯವ್ವ, ಇಲ್ಲೇ ಮನ್ಯಾಗಾರ. ಅದ ಮ್ಯಾಲ ಬಟ್ಟಿ ಒಣಗಾಕಿದ್ನ್ಯಾ. ಇದೊಂದು ಸುಡುಗಾಡ್ ಮಳಿ. ಹ್ಞೂ ಬರ್ತೈತಿ ಹೊಕ್ಕತಿ, ಬ ಒಂದೀಟ್ ಬಿಸಿಲು ಬಿದ್ದದನ್ನದ್ರಾಗ ಮತ್ತೆ ಮಳಿ ಬರ್ತೈತೆ. ಅದಕ್ಕೆ ಬಟ್ಟಿ ತರ್ತೀವಿ ಅಂತ ಹೇಳಿ ಹೋಗ್ಯಾರ. ಮ್ಯಾಲರ ಬರ್ತಾರ ತಡಿ. ಗಿರ್ಜಿ ಗಿರ್ಜಿ, ಅದವನ ಮಾಡೋದು? ಅಯ್ಯ ಅತ್ತಿಯರ ಮಾಡಕತ್ತೀರು ಬರ್ರಿ, ನೋಡ್ ಬರ್ರಿ ಹೆಂಗ ಇವ್ ನೋಡ್ ಬರ್ರಿ. ಏಯವ್ವ ಇವೇನ ಇವ ಇವು ಇವೇನಿವು? ಅಯ್ಯ ಅತ್ತಿಯರ, ಅವು ಕರ್ಜಿಕಾಯಿ ಯಾಕೆ ಗೊತ್ತಾಗಲ್ಲ ಇದೇನ್ರಿ? ಏ ನಿಮ್ಮ ಮಾರಾಗನ ಮಾಡಿ ಸಿಗಿಸ್ಲಿ. ಅಲ್ಲ ಕರ್ಜಿಕಾಯಿ ಹಿಂಗ ಮಾಡೋದು? ಹಾ ಇವೇ ನೀವು ಅಕ್ಕ ತಂಗಿ ಮೂಗಾಗ್ಯಾವಲ್ಲ ಮೂಗು, ನಿಮ್ಮ ಮೂಗು ನೊಟ್ಟೆ ಮಾಡಿರೇನು ಕರ್ಜಿಕಾಯಿ? ಯಾರನ್ನ ಹಿಂಗ ಮಾಡೋದು ಕರ್ಜಿಕಾಯಿ ಏನಾರ ಮಾಡಿರಿ? ಹಾ ಅಲ್ಲ ಹಿಂಗೆ ಕರ್ಜಿಕಾಯಿ ಮಾಡಿ ತೊಗೊಂಡು ಹೋದ್ರ ಏನು ಅನ್ಲಿಕ್ಕಿಲ್ಲ ಅವರು. ಏ ತಾಯಿ, ಎಂಥ ಶಾಣ್ಯರಿಗ್ರಿ ಏವ. ಹ್ಞೂ ಅಂದಂಗೆ ಈಕಿ ಬಂದಾಳ, ಈಕಿ ಸೋಡಾ ಬುಟ್ಟಿ, ಈಕಿ ಯಾವಾಗ ಬಂದಾಳ ಅನ್ಬೇಕ?
ಅಯ್ಯ ಈಗ ಬಂದೇನು ಬರ್ರಿ.
ಅಯ್ಯ ಮಾಡೋ ಹೆಂಗ್ಸ ನನ್ನ ಮನೆಗೆ ಬಂದು ನನಗೆ ಬರ್ರಿ ಅಂತ ಹುಡುಕಿ. ಹಾಂ ಈಕಿಂದ ದಾಟಿ ತಿಂದಿದ್ದಿರ್ಬೇಕು ಮತ್ತೆ. ಹ್ಞೂ ಈಕಿನ ಕರ್ಕೊಂಡಿರಿ? ಅಲ್ಲ ಮೂವಾರು ಕೂಡ್ಕಿಸಿಂದ್ರೆ ಏನು ಮೂರಾ ಬಟ್ಟಿ ಮಾಡ್ಬೇಕಂತ ಮಾಡ್ರೇನ? ಹಾಂ ಸರಿ ಆಯ್ತಾಗ, ಸರಿ ತಾಗ ಮಾಡಿ ತೋರಿಸ್ತೀನಿ ಕರ್ಜಿಕಾಯಿ ಹೆಂಗೆ ಮಾಡ್ಬೇಕಂತ ಹೇಳಿ. ಹ್ಞೂ ಗೊತ್ತಾಕತ್ತಿ ಕರ್ಜಿಕಾಯಿ ಮಾಡ್ಯಾರ ಕರ್ಜಿಕಾಯಿ. ಏ ನಿಮ್ಮವ ಇದು ಅಲ್ಲ ಮೂಗ್ನಾಗ ಇಟ್ಕೊಳಕರ ಬರ್ತದ ಇವು ಕರ್ಜಿಕಾಯಿ? ಕಿಟ್ ಕಿಟ್ ಕರಿಗಡುಬು ಆಗ್ಯಾವ ಕರಿಗಡುಬು. ಕರಿಗಡುಬುಗೆ ಕರ್ಜಿಕಾಯಿಗೆ ಏನು ಇದು ಗೊತ್ತೇ ಇಲ್ಲನ, ವ್ಯತ್ಯಾಸ ಇಲ್ಲನ? ಹಾಂ ಕರ್ಜಿಕಾಯಿ ಕರಿಗಡುಬು ಮಾಡ್ದಂಗೆ ಮಾಡದ ಕರ್ಜಿಕಾಯಿ ಉದ್ದದ್ದಕ್ಕೆ ಚಂದ ಸಬೂಳು ಮಾಡಬೇಕು ಅಂದ್ರೆ ನೋಡಿದವರಿಗೂ ಚಂದ ಕಾಣಿಸ್ತಾವ ಕರ್ಜಿಕಾಯಿ. ಹ್ಞೂ ಸರಿ ನಾ ಮಾಡಿ ತೋರಿಸ್ತೀನಿ. ಅಯ್ಯ ಹೌದ್ರಿ ಅತ್ತಿ, ಆತ್ ತೋರಿ ಮಾಡ್ಬರ್ರಿ. ಅತ್ತಿ ಅಲ್ಲ ಕುತ್ಕಿಸಿ ಮಾಡ್ಕೊಡ್ರಿ, ಕರಿತೀನಂತ್ರಿ ನಾ. ಏ ಅವ್ವ ನೀ ಏನು ಕರೆದು ಬೇಡ ಹುರಿಯೋದು ಬೇಡ ಬೇವ. ಹ್ಞೂ ಕಮ್ಮ ಕರೆದಿದ್ದೀಗ ನಾ ಎಲ್ಲ ಮಾಡ್ಕೋತೀನಿ ಸರಿ.
ಅಯ್ಯ ನೀವೊಬ್ರು ಹೆಂಗೆ ಮಾಡ್ತೀರಿ? ನಾವು ಇದು ಮಾಡ್ತೀವಿ ತಗೋರಿ.
ಯವ್ವ ನಮ್ಮವ್ವ ಹಡ್ದವ, ನೀ ಏನು ಮಾಡೋದು ಬೇಡವಾ. ಹ್ಞೂ ಹೆಂಗೆ ಬಂದಿ ಅಲ್ಲ ಹಂಗೆ ಹೋಗಿ ಮನೆಗೆ ಸಾಕು. ಹ್ಞೂ ಯವ್ವ ನೀವು ಇಬ್ಬರು ಹೊರಗೆ ಹೋರಿ, ಆ ಬಟ್ಟೆ ತಂದು ಹಾಕಿ ನೋಡ್ರಿ ಮಡ್ಚ್ ಹೋರಿ, ನಾ ಎಲ್ಲ ಮಾಡ್ಕೋತೀನಿ. ಕರ್ಜಿಕಾಯಿ ಮಾಡ್ತೀನಿ, ಮಾಡಿ ತೋರಿಸ್ತೀನಿ ನಿಮ್ಗೆ ಹೆಂಗಂತ ಹೇಳಿ. ಯವ್ವ ರಾಜಿ ಬಿಡು, ಅತ್ತಿಯರು ಭಾಳ ಚಂದ ಮಾಡ್ತಾರವರು, ಅವ್ರಂಗ ನಮಗೆ ಮಾಡಕ್ಕೆ ಬರಂಗಿಲ್ಲ. ಹ್ಞೂ ಬಾರ ಬಾ. ಹ್ಞೂ ನಿಂಗವ್ವ ಬಾ ಹೊರಗೆ ಬಾ ಹೋಗಂಬಾ.
ಅಯ್ಯ ಆತ್ ನಡಿಯವ. ಅಲ್ಲ ನೀವ ಮಾಡಲ್ಲ ಅಂದ್ಮೇಲೆ ನಾ ಏನು ಮಾಡಲಿ, ನಡೀರಿ.
ಕರ್ಜಿಕಾಯಿ ಮಾಡ್ಯಾರ ಕರ್ಜಿಕಾಯಿ. ಅಲ್ಲ ಯಾರನ್ನ ಹಿಂಗೆ ಕರ್ಜಿಕಾಯಿ ಮಾಡೋದು? ಕರ್ಜಿಕಾಯಿ ಮಾಡಕ್ಕೆ ಒಂದು ರೀತಿಲ್ಲ ನೀತಿಲ್ಲ. ಏ ಇವ ಹೆಣ ಹತ್ತಲಿ ಇವೇನು ಮಾಡ್ತಾವ ಇವ ತಾಯಿ.